ಓಂ ನಮಃ ಶಿವಾಯ್. ಒಂದಷ್ಟು ಜನ ಈ ತಂತ್ರ ಮಂತ್ರ ಯಂತ್ರ ಮಾಟ ದೆವ್ವ ಭೂತ ಪ್ರೇತ ಇಂಥವುಗಳಿಂದ ತಮ್ಮ ಮನೆಯಲ್ಲಿ ಅದರ ಎಫೆಕ್ಟ್ ಆಗಿದೆಯೋ ಇಲ್ವೋ, ಅವುಗಳಿಂದ ಮನೆಯಲ್ಲಿ ನಮಗೆ ಏನು ಸಮಸ್ಯೆಗಳಿದಾವೋ, ಈ ಸಮಸ್ಯೆಗೆ ಮೂಲ ಕಾರಣ ಅದೋ, ಯಾವ ತಂತ್ರ ಮಂತ್ರ ಯಂತ್ರಗಳು ಭೂತ ಪ್ರೇತಗಳು ಇಂಥವುಗಳಿಂದ ಆಗಿದೆಯೋ ಇಲ್ವೋ, ಇದನ್ನು ಹೇಗೆ ಕಂಡುಹಿಡ್ಕೊಳ್ಳೋದು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಆ ಒಂದು ಕ್ರಿಯೆಯ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ ಕೇಳಿಕೊಂಡಿದ್ರು. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಈ ಒಂದು ಏನು ನೆಗೆಟಿವ್ ಎನರ್ಜಿಸ್ ಇದೆ, ಇವು ಕಣ್ಣಿಗೆ ಕಾಣದೇ ಇರತಕ್ಕ ಇರೋದ್ರಿಂದ, ಅಂದರೆ ಅದೃಶ್ಯ ರೀತಿಯಲ್ಲಿ ಇವು ಕೆಲಸ ಮಾಡೋದ್ರಿಂದ ಆ ಹೆಸರಲ್ಲಿ ಸಾಕಷ್ಟು ಜನ ಮೋಸ ಮಾಡ್ತಕ್ಕಂಥವ್ರು, ಹಣ ಮಾಡ್ತಕ್ಕಂಥವ್ರು ಆ ಒಂದು ಹೆಸರಲ್ಲಿ ಇವತ್ತು ಸಮಾಜದಲ್ಲಿ ಎಲ್ಲ ಕ್ಷೇತ್ರದಲ್ಲಿರೋ ಹಂಗೆ ಈ ಕ್ಷೇತ್ರದಲ್ಲೂ ಇದ್ದಾರೆ. ಯಾಕಂತೇಳಿದ್ರೆ ಇದು ಕಣ್ಣಿಗೆ ಕಾಣದೇ ಇರೋದ್ರಿಂದ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಜೀವನದಲ್ಲಿ ಸಮಸ್ಯೆಗಳಿದ್ದಾವೆ ಅಂತ ಹೋದರೆ ಅವರು ಈ ತಂತ್ರ ಮಂತ್ರ ಯಂತ್ರಗಳ ಹೆಸರಲ್ಲಿ, ಮಾಟ ದೆವ್ವ ಪ್ರೂತ ಬೇತ ಪ್ರೂ ಪ್ರೇತಗಳ ಹೆಸರಲ್ಲಿ ಎದುರಿಸ್ಬಿಟ್ಟು ಅವ್ರ ಜೀವನಕ್ಕೆ ಏನು ಬೇಕೋ ಅದನ್ನು ಹಣ ಮಾಡ್ಕೊಳೋದನ್ನು ಮಾಡ್ಕೊಳ್ತಾರೆ. ಆದರೆ ಸಾಮಾನ್ಯ ವ್ಯಕ್ತಿಗೆ ಸಮಸ್ಯೆ ಬಗೆಹರಿಯೋದಾಗಿರಲಿ, ಅವ್ರ ಕಷ್ಟಗಳು ದೂರ ಆಗೋದಿಲ್ಲ. ಹಂಗಾಗಿ ಇವತ್ತು ಸಾಕಷ್ಟು ಜನ ಇದ್ರ ಮೇಲೆ ನಂಬಿಕೆನೇ ಕಳ್ಕೊಳ್ತಿದ್ದಾರೆ. ನಂಬಿಕೆ ಹೋದರೂ ಸಹ ತನ್ನ ಪ್ರತಿಯೊಬ್ಬನಿಗೂ ತನ್ನ ಜೀವನದಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾನೇ ಇರ್ತಾರೆ. ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿ ಹತ್ರ ಹಿಂಗೆ ವ್ಯಕ್ತಿಯಿಂದ ವ್ಯಕ್ತಿಗೆ ಸುತ್ತರಿತಾನೇ ಇರ್ತಾರೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ. ಆಬ್ವಿಯಸ್ಲಿ ಹೇಗೆ ಒಬ್ಬ ವ್ಯಕ್ತಿ ತನ್ನ ತನಗೆ ಕಾಯಿಲೆ ತನಗಿರೋ ಕಾಯಿಲೆಯನ್ನು ಗುಣ ಮಾಡ್ಕೊಳ್ಳೋಕ್ಕೆ ಒಬ್ಬ ಡಾಕ್ಟ್ರಿಂದ ಮತ್ತೊಬ್ಬ ಡಾಕ್ಟ್ರಿಗೆ, ಅವನ ಕೈಯಲ್ಲಾಗಿಲ್ಲ ಅಂದರೆ ಮತ್ತೊಬ್ಬ ಡಾಕ್ಟ್ರಿಗೆ ಅದು ಸುತ್ತರಿತಾನೇ ಇರಬೇಕು. ಕಾರಣ ಮೈಯಲ್ಲಿ ಕಾಯಿಲೆ ಇರೋದ್ರಿಂದ. ಅದೇ ರೀತಿ ವ್ಯಕ್ತಿಯ ಜೀವ ಜೀವನದಲ್ಲಿ ಸಮಸ್ಯೆ ಇರೋದ್ರಿಂದ ಆ ಆ ವ್ಯಕ್ತಿ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿ ಹತ್ರ ಅದನ್ನ ಸಮಸ್ಯೆಗೆ ಪರಿಹಾರ ಹುಡ್ಕೊಂಡು ಅಲ್ದಾಡ್ತಾನೆ ಇರ್ತಾನೆ. ಸಾಕಷ್ಟು ಜನ ಮೋಸ ಮಾಡೋವಂಥವ್ರು ಇದನ್ನು ತಂತ್ರ ಮಂತ್ರ ಯಂತ್ರ ಅಥವಾ ದೆವ್ವ ಭೂತ ಪ್ರೇತಗಳ ಹೆಸರಲ್ಲಿ ಹೆಸರು ಹೇಳಿಬಿಟ್ಟು ಸಾಕಷ್ಟು ಜನ ಮೋಸ ಮಾಡೋರು ಇದ್ದಾರೆ, ಸಾಕಷ್ಟು ಜನ ಹಣ ಕೀಳುವಂಥ ವ್ಯಕ್ತಿಗಳು ಇದ್ದಾರೆ. ಸೊ ನಿಜವಾಗಲೂ ಅದನ್ನು ಕಂಡುಹಿಡಿಯೋದು ಹೇಗೆ, ಎನ್ನೋ ನೆಗೆಟಿವ್ ಎನರ್ಜೀಸ್ಗಳು ಆ ಪ್ರಭಾವ ಆಗಿದೆಯೋ ಮನೆಯಲ್ಲಿ ಅಂತೇಳಿ. ಒಂದು, ಸಾಕಷ್ಟು ಜನ ದೈವಿ ಶಕ್ತಿಗಳನ್ನು ಸಿದ್ಧಿ ಮಾಡ್ಕೊಂಡಿರ್ತಾರೆ, ಅವುಗಳ ಸಹಾಯದಿಂದ ಅವರಿಗೆ ಗೊತ್ತಾಗುತ್ತೆ ಆ ಮನೆಯಲ್ಲಿ ಏನಾಗಿದೆ ಏನು ಎತ್ತ ಅಂತೇಳಿ. ಆ ಮನೆಯೊಳಗೆ ಹೋದ ತಕ್ಷಣ ಅವರಿಗೆ ಒಂದು ಗೊತ್ತಾಗುತ್ತೆ. ಎರಡನೇದು, ಅನುಭವಗಳ ಮುಖಾಂತರ ಕೆಲವೊಬ್ಬರು ಕಂಡುಹಿಡಿತಾರೆ. ಯಾಕಂತ ಹೇಳಿದ್ರೆ ಅವ್ರು ತುಂಬ ಅನುಭವ ಇರುತ್ತೆ ಆ ಫೀಲ್ಡಲ್ಲಿ, ವರ್ಷಾನುಗಟ್ಟಲೆ ಆ ಫೀಲ್ಡಲ್ಲಿರ್ತಾರೆ, ಅನುಭವಗಳ ಮುಖಾಂತರ ಅವ್ರಿಗೆ ಗೊತ್ತಾಗುತ್ತೆ. ಕೆಲವೊಬ್ಬರು ದೈವಿ ಶಕ್ತಿಗಳನ್ನು, ಅದೃಷ್ಟ ಶಕ್ತಿಗಳನ್ನು ಸಿದ್ಧಿ ಮಾಡ್ಕೊಂಡಿರ್ತಾರೆ, ಅವು ಅವರಿಗೆ ಹೇಳ್ತಾ ಹೋಗ್ತಾವು ಆ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಇದೆಯೋ ಇಲ್ವೋ ಅಂತೇಳ್ಬಿಟ್ಟು. ಅದೇ ರೀತಿ ಕೆಲವೊಬ್ಬರಿಗೆ ಅನುಭವದಿಂದ ಅನು ಅವರ ವರ್ಷಾನುಗಟ್ಟಲೆ ಆ ಕ್ಷೇತ್ರದಲ್ಲಿ ಇದ್ದು ಇದ್ದು ಅನುಭವ ತಗೊಂಡು ಆ ಅನುಭವದ ಆಧಾರದ ಮೇಲೆ ಹೇಳ್ತಾರೆ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅವನು ಈ ಸಾಧನೆಗಳನ್ನು ಮಾಡೋದಕ್ಕೆ, ಕಠಿಣವಾಗಿರ್ತಕ್ಕಂಥ ಈ ಸಿದ್ಧಿ ಅದೃಶ್ಯ ಶಕ್ ಶಕ್ತಿಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಆಗದೇ ಇರೋದ್ರಿಂದ, ಜೊತೆಯಲ್ಲೇ ಅವನಿಗೆ ಆ ಕ್ಷೇತ್ರದಲ್ಲಿ ಅನುಭವ ತುಂಬ ಕಡಿಮೆ ಇರೋದ್ರಿಂದ ಅವ್ರಿಗೆ ಅದು ಕಂಡುಹಿಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಇದನ್ನು ಕೇವಲ ಸಿದ್ಧಿ ಮತ್ತು ತುಂಬ ಅನುಭವ ಇರತಕ್ಕಂಥವ್ರು ಕಂಡುಹಿಡ್ಕೊಳ್ತಾರೆ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹೇಗೆ ತಮ್ಮ ಮನೆಯಲ್ಲಿ ಏನಾದರೂ ನಿಜವಾಗಲೂ ಈ ದೆವ್ವ, ಭೂತ, ಪ್ರೇತ ಅಥವಾ ಮಾಟ ಮಂತ್ರ ತಂತ್ರಗಳ ಪ್ರಯೋಗ ಆಗಿದೆಯೋ, ಅದರ ಎಫೆಕ್ಟ್ ಆ ಮನೆಯಲ್ಲಿ ಆಗ್ತಿದೆಯೋ ಕಂಡುಹಿಡ್ಕೊಳ್ಳೋದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಒಂದು ಕ್ರಿಯೆಯನ್ನು ಹೇಳ್ತೀನಿ. ಅದನ್ನು ಮಾಡಿಕೊಂಡು ಸ್ವಂತ ನೀವೇ ಕಂಡು ಕಂಡುಕೊಳ್ಬೋದು ವೆದರ್ ನೆಗೆಟಿವ್ ಎನರ್ಜೀಸ್ಗಳು ಆ ಮನೆಗೆ ಎಫೆಕ್ಟ್ ಮಾಡಿದವೋ ಇಲ್ವೋ ಅಂತೇಳಿ. ಅದನ್ನು ಮಾಡಿಕೊಂಡು ನಿಜವಾಗ್ಲೂ ಎಫೆಕ್ಟ್ ಆಗಿತ್ತು ಅಂತೇಳಿದ್ರೆ ನಂತರ ಅದನ್ನು ಸಹ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಏನು ಏನು ಕ್ರಿಯೆ ಸ್ಟೆಪ್ಸ್ಗಳನ್ನ ಇಡಬೇಕು, ಆ ಸ್ಟೆಪ್ಗಳನ್ನ ಇಡ್ ಇಡೋದ್ರಿಂದ ಅದು ಸಾಲ್ವ್ ಆಗುತ್ತೆ. ಏನು ಮಾಡಬೇಕು? ತುಂಬ ಸರಳವಾಗಿರ್ತಕ್ಕಂಥದ್ದು ಮತ್ತು ತುಂಬ ಕಡಿಮೆ ಖರ್ಚಲ್ಲಿ ಮಾಡ್ತಕ್ಕಂಥದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ನಾಲ್ಕು ಕೆ ಜಿ ಉಪ್ಪು. ಉಪ್ಪು ಅಂತೇಳಿದ್ರೆ ಇದು ಕಲ್ಲುಪ್ಪು. ಕಲ್ಲುಪ್ಪು ಅಂದರೆ ಪುಡಿ ಉಪ್ಪಲ್ಲ, ಕಲ್ಲುಪ್ಪು. ಇದು ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ತರೋಕ್ಕಾಗಿಲ್ಲ ಅಂತೇಳಿದರೂ ತೊಂದರೆ ಇಲ್ಲ, ಎರಡು ಕೆ ಜಿ ಮಿನಿ ಮಿನಿಮಮ್ ಎರಡು ಕೆ ಜಿ ಇರಬೇಕು. ಎರಡು ಕೆ ಜಿ ಉಪ್ಪನ್ನು ತಗೊಳ್ಬೇಕು. ನಾಲ್ಕು ಗಾಜಿನ ಬಾಟ್ಲುಗಳು. ಇಷ್ಟು ಈ ಒಂದು ಕ್ರಿಯೆಗೆ ಬೇಕಾಗಿರ್ತಕ್ಕಂಥವು. ಇಷ್ಟಿದ್ರೆ ಸಾಕು, ಮನೇಲಿ ನೆಗೆಟಿವ್ ಎನರ್ಜೀಸ್ ಪ್ರಭಾವ ಇದೆಯೋ ಇಲ್ವೋ ಅಂತೇಳಿ ಕಂಡುಹಿಡ್ಕೋಬೋದು. ಮತ್ತು ಯಾವ ದಿಕ್ಕಿಂದ ಆ ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರ್ತಾ ಇದೆ ಅದನ್ನು ಸಹ ಕಂಡು ಕಂಡ್ಕೋಬೋದು ಆ ಮನೆಯಲ್ಲಿರ್ತಕ್ಕಂಥವ್ರು. ಏನು ಮಾಡಬೇಕಪ್ಪ ಅಂತೇಳಿದರೆ, ಏನು ಒಂದು ಮನೆ ಇರುತ್ತೆ, ಈ ನಾಲ್ಕು ದಿಕ್ಕಿನಲ್ಲೂ ಸಹ ನಾಲ್ಕು ಕೋಣೆ ಕೋಣೆಯಲ್ಲಿ ಈ ನಾಲ್ಕು ಬಾಟ್ಲಲ್ಲಿ ಅರ್ಧ ಅರ್ಧ ಕೆ ಜಿ ಅರ್ಧ ಅರ್ಧ ಕೆ ಜಿ ಅಥವಾ ಎರಡು ಕೆ ಜಿ ಉಪ್ಪಿತ್ತು ಅಂದರೆ ಅರ್ಧ ಅರ್ಧ ಕೆ ಜಿ ಅರ್ಧ ಅರ್ಧ ಕೆ ಜಿ ಉಪ್ಪನ್ನು ತುಂಬಬೇಕು. ಅಥವಾ ನಾಲ್ಕು ಕೆ ಜಿ ಉಪ್ಪು ತಗೊಂಡಿತ್ತು ಅಂತೇಳಿದರೆ ಒಂದೊಂದು ಕೆ ಜಿ ಒಂದೊಂದು ಬಾಟ್ಲಲ್ಲಿ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ತುಂಬಿಟ್ಟು ಅದನ್ನು ಮೇಲೆ ಮುಚ್ಚಳ ಹಾಕ್ಬಿಟ್ಟು ಈ ಈ ಕಾರ್ನರಲ್ಲಿ ಆ ಗಾಜಿನ ಬಾಟ್ಲನ್ನು ಇಡಬೇಕು. ಇಷ್ಟೇ ಇದು. ಆ ಕೈಗೆ ಕಾಲಿಗೆ ತಗಲ್ದಂಗೆ ಇಟ್ಟರೆ ಇಟ್ಟರು ನಡೆಯುತ್ತೆ ಅಥವಾ ಕೆಳಗಡೆ ಇಟ್ಟರು ನಡೆಯುತ್ತೆ.
ಈ ಕಾರ್ನರಲ್ಲೇ ಇಡಬೇಕು. ಮಧ್ಯದಲ್ಲಿ ಈ ಭಾಗದಲ್ಲಾಗಲಿ, ಈ ಭಾಗದಲ್ಲಿ, ಈ ಭಾಗದಲ್ಲಿ, ಮಧ್ಯದಲ್ಲೆಲ್ಲೋ ಇಡಬಾರ್ದು. ಈ ನಾಲ್ಕು ಕಾರ್ನರಲ್ಲಿ, ಮನೆಯ ನಾಲ್ಕು ಮನೆ ಮಧ್ಯದಲ್ಲಿ ಎಷ್ಟೇ ರೂಮ್ಸ್ಗಳಿರಲಿ ಚಲ್ ನಡೆಯುತ್ತೆ. ಆದರೆ ಮನೆಯ ಕಾರ್ನರಲ್ಲಿ, ನಾಲ್ಕು ಕಾರ್ನರಲ್ಲಿ ನಾಲ್ಕು ಬಾಟಲಲ್ಲಿ ಒಂದೊಂದು ಕೆ ಜಿ ಉಪ್ಪನ್ನು ತುಂಬಿಬಿಟ್ಟು ಆ ನಾಲ್ಕು ಕಾರ್ನರಲ್ಲಿ ಇಡಬೇಕು. ಇದನ್ನಿಟ್ಟು ಇಪ್ಪತ್ನಾಲ್ಕು ಗಂಟೆಯಿಂದ, ಅಂದರೆ ಒಂದು ದಿನದಿಂದ ಏಳು ದಿನಗಳ ಒಳಗೆ ಈ ಯಾವ ಗಾಜಿನ ಬಾಟಲಿಯಲ್ಲಿ ಆ ಉಪ್ಪು ಲಿಕ್ವಿಡ್ ಆಗಿರುತ್ತೋ ಆ ಕಡೆಯಿಂದ ನೆಗೆಟಿವ್ ಎನರ್ಜೀಸು ಪ್ರವೇಶ ಆಗ್ತಾ ಇರುತ್ತೆ. ಮತ್ತು ಯಾವುದೇ ಒಂದು ಬಾಟಲಿಯಲ್ಲಿ ಈ ಥರ ಲಿಕ್ವಿಡ್ ಆಗಿದ್ದರೂ ಸಹ ಅಲ್ಲಿ, ಅಥವಾ ಉಳಿದ ಯಾವುದೇ ಬಾಟಲಲ್ಲೂ ಉಪ್ಪು ಏನೂ ಆಗಿಲ್ಲ, ಕೇವಲ ಒಂದು ಒಂದು ಬಾಟಲ್ ಮಾತ್ರ ಆಗಿದೆ, ಲಿಕ್ವಿಡ್ ಆಗ್ತಾ ಇದೆ ಅಂತೇಳಿದರೆ ಅಲ್ಲಿ ನೆಗೆಟಿವ್ ಎನರ್ಜೀಸು ಆ ಮನೆಯಲ್ಲಿ ಇದೆ ಅಂತ ಅರ್ಥ. ಯಾವುದೋ ಬಾಟಲಲ್ಲಿ ಉಪ್ಪು ಏನೂ ಆಗಿಲ್ಲ, ಅಟ್ಲೀಸ್ಟ್ ಸೆವೆನ್ ಡೇಸ್ ತನಕ ಅದನ್ನು ತುಂಬಿಟ್ಟಿದ್ದೀವಿ, ಗಾಳಿ ಆಡ್ದಂಗೆ ಇಟ್ಟಿದ್ದೀವಿ, ಅಂದರೆ ಮೇಲೆ ಮುಚ್ಚಳ ಹಾಕಿಟ್ಟಿದ್ದೀವಿ, ಯಾವುದರಲ್ಲೂ ಏನು ಲಿಕ್ವಿಡ್ ಆಗಿಲ್ಲ ಕಲ್ಲುಪ್ಪು ಅಂತೇಳಿದರೆ ಆ ಮನೆಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜೀಸ್ಗಳ ಪ್ರಭಾವ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಅರ್ಥ ಇದು. ಏನಾದರೂ ಲಿಕ್ವಿಡ್ ಫಾರ್ಮೇಷನ್ ಆಗಿದ್ದರೆ ಯಾವುದಾದ್ರೂ ಒಂದು ಬಾಟಲಲ್ಲಿ ಅಥವಾ ನಾಲ್ಕು ಬಾಟಲಿಯಲ್ಲೂ ಸಹ ಏಳು ದಿವಸದೊಳಗಡೆ ನೀರಾಗಿತ್ತು ಅಂತೇಳಿದರೆ, ಅಂದರೆ ಆ ಉಪ್ಪು ಕರಗಿ ಕರಗಿ ನೀರಾಗಿತ್ತು ಅಂತೇಳಿದರೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಪ್ರಭಾವ ಇದೆ. ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಮುಂದಿನ ಸ್ಟೆಪ್ಸನ್ನು ತೊಗೊಳ್ಬೋದು. ಏನೂ ಆಗಿಲ್ಲ ಅಂತೇಳಿದರೆ ನಥಿಂಗ್ ಟು ವರಿ. ಸಮಸ್ಯೆ ಇದೆ ಅಂತೇಳಿದರೆ, ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂತೇಳಿದರೆ ಅದು ನೆಗೆಟಿವ್ ಎನರ್ಜೀಸ್ ಕಾರಣದಿಂದ ಅಲ್ಲ, ಬೇರೆ ಏನೋ ಒಂದು ಕಾರಣ ಇರುತ್ತೆ. ಅಂದರೆ ಅವ್ರ ಸ್ವಯಂಕೃತ ಅಪರಾಧಗಳು ಇರ್ತಾವೋ, ಅವರೇ ತ ರಾಂಗಾಗಿ ಏನಾದರೂ ಕೆಲಸ ಮಾಡಿರ್ತಾರೆ, ಅದಕ್ಕೆ ಅದರಿಂದ ಆಗಿರುತ್ತೆ. ಅಥವಾ ಆ ಕೆಲಸಗಳನ್ನು ಅವರು ಸಾಲ್ವ್ ಮಾಡೋದಕ್ಕೆ ಸರಿಯಾದ ಸ್ಟೆಪ್ಸ್ಗಳನ್ನ ಇಟ್ಟಿರಲ್ಲ, ಹಂಗಾಗಿ ಆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅಥವಾ ಮನೆಯಲ್ಲಿ ಅನಾರೋಗ್ಯ ಇತ್ತು ಅಂತೇಳಿದರೆ ಸರಿಯಾದ ಡಾಕ್ಟ್ರಿಗೆ ತೋರಿಸ್ಕೊಂಡ್ರೆ ಅದು ಹೋಗುತ್ತೆ. ಯಾವುದಾದ್ರೂ ಒಂದು ಕಡೆ ಲಿಕ್ವಿಡ್ ಫಾರ್ಮೇಷನ್ ಆಗಿತ್ತು ಅಥವಾ ಆ ವ್ಯಕ್ತಿಗೆ ಕಾಯಿಲೆ ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರೂ ಆ ಕಾಯಿಲೆ ಗುಣ ಆಗ್ತಾ ಇಲ್ಲ ಅಂತೇಳಿದರೆ ಆ ಟ್ರೀಟ್ಮೆಂಟ್ ಜೊತೆಯಲ್ಲಿ ಈ ನೆಗೆಟಿವ್ ಎನರ್ಜೀಸ್ಗಳನ್ನು ಸರಿ ಮಾಡಿಕೊಂತು ಅಂತೇಳಿದ್ರೆ ಆ ವ್ಯಕ್ತಿ ಗುಣ ಆಗ್ತಾನೆ ಅಥವಾ ಅವನಿಗೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ. ಇದು ಒಂದು ಸರಳವಾಗಿರ್ತಕ್ಕಂಥ ಕ್ರಿಯೆ. ಟ್ವೆಂಟಿ ಫೋರ್ ಗಂಟೆ ಅಥವಾ ಒಂದು ದಿನದಿಂದ ಏಳು ದಿನ ದಿನದೊಳಗಡೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಇದೆಯೋ ಇಲ್ವೋ ಅಂತೇಳಿ ಕಂಡುಹಿಡಿ ಅದ್ರ ಗೊತ್ತಾಗ್ಬಿಡುತ್ತೆ. ಏಳು ದಿವಸ ಆದ ನಂತರನೂ ಆ ಆ ಒಂದು ಉಪ್ಪು ಏನೂ ಆಗಿಲ್ಲ ಅಂತೇಳಿದರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜೀಸು ಇಲ್ಲ ಅಂತ ಅರ್ಥ.
ಒಂದು ಜೊತೆಯಲ್ಲಿ ಇದರಲ್ಲಿ ನಮಗೆ ಇನ್ನೊಂದು ನೀವು ಕಂಡುಹಿಡ್ಕೊಳ್ಬೋದು ಅಥವಾ ನಮಗೆ ಗೊತ್ತಾಗುತ್ತೆ, ಆ ಮನೆಯಲ್ಲಿ ಆಗಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ ಪ್ರಭಾವ ತುಂಬ ಜಾಸ್ತಿ ಮಟ್ಟದಲ್ಲಿದೆಯೋ ತುಂಬ ಕಡಿಮೆ ಮಟ್ಟದಲ್ಲಿದೆಯೋ ಅಂತ. ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಈ ಬಾಟಲಲ್ಲಿರ್ತಕ್ಕಂಥ ಸಂಪೂರ್ಣ ಉಪ್ಪು ಕರಗೋಯ್ತು ಅಂತೇಳಿದ್ರೆ ಆ ಮನೆಗೆ ನೆಗೆಟಿವ್ ಎನರ್ಜೀಸ್ ಪ್ರಭಾವ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತೇಳಿ. ಎಷ್ಟು ನಿಧಾನ ಆಗ್ತಾ ಹೋಗುತ್ತೋ ಅದು ಉಪ್ಪು ಕರಗ ಅಂಥದ್ದು ಅಷ್ಟಷ್ಟು ಅದ್ರ ಪ್ರಮಾಣ ಏನಾಗಿರುತ್ತೆ, ಅದರ ಎಫೆಕ್ಟ್ ಕಡಿಮೆ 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 ಇರುತ್ತೆ. ಅದು ಒಂದು ಸರಳವಾಗಿ ಪ್ರತಿಯೊಬ್ಬರು ಯಾವುದೇ ರೀತಿ ಸಿದ್ಧಿ ಇಲ್ದಲೆ, ಅನುಭವ ಇಲ್ದಲೆ ತಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಪ್ರಭಾವ ಇದೆಯೋ ಇಲ್ವೋ ಅಂತ ಕಂಡುಹಿಡ್ಕೊಳ್ಳುವಂಥ ಒಂದು ಸರಳವಾಗಿರ್ತಕ್ಕಂಥ ಪ್ರಯೋಗ ಇದು. ಯಾರು ಏನು ಹೇಳ್ತಾರೆ ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರಿಗೆ ಏನಾದರೂ ಅನಿಸಿದರೆ ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜೀಸ್ ಇದೆಯೋ ಇಲ್ವೋ ಅಂತೇಳಿ, ಈ ಒಂದು ಏನು ಹುಳ ಅಂತೀವಿ, ಆ ಹುಳ ತಲೆ ತಲೆ ಒಳಗೆ ಹೋಯಿತು ಅಂತೇಳಿದರೆ ಈ ಒಂದು ಕ್ರಿಯೆ ಮಾಡಿ ನಿಮಗೆ ಅದು ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಯಾಕಂತೇಳಿದ್ರೆ ಮನಸ್ ಮನಸ್ಸಲ್ಲಿ ಒಂದು ಸರಿ ಸಂದೇಹ ಬಂತು ಅಂತೇಳಿದರೆ ಈ ಸಂದೇಹ ಆ ವ್ಯಕ್ತಿ ಇಡೀ ಜೀವನನ ಹಾಳು ಮಾಡಿಬಿಡುತ್ತೆ. ಜೊತೆಯಲ್ಲಿ ಅವನು ತನ್ನ ದುಡ್ದಿದ್ದು ಪಡೆದಿದ್ದು ಎಲ್ಲ ತಗೊಂಡೋಗ್ಬಿಟ್ಟು ಆ ಹೆಸರಲ್ಲಿ ಮೋಸ ಮಾಡೋರ ಕೈಗೆ ಸುರಿತಾನೇ ಇರಬೇಕಾಗತ್ತೆ. ಹಾಗಾಗಿ ಒಂದು ಸರಿಯ ಸಂದೇಹ ಬಂತು, ಹುಳ ತಲೆಯಲ್ಲಿ ಸೇರಿಕೊಳ್ತು ಅಂತೇಳಿದ್ರೆ ಅವರು ಸ್ವತಃ ಈ ಒಂದು ಕ್ರಿಯೆ ಮುಖಾಂತರ ಆ ಸಂದೇಹನ ಅವರು ಸ್ವತಃ ಬಗೆಹರಿಸ್ಕೊಳ್ಬೋದು. ಬಗೆಹರಿಸ್ಕೊಂಡು ತಮ್ಮ ಜೀವನ ತಾವು ಉಳಿಸ್ಕೊಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನು ಬರುತ್ತೆ, ಯಾವುದೋ ಒಂದು ಬಾಟ್ಲಲ್ಲಿ ಲಿಕ್ವಿಡ್ ಆಗಿರುತ್ತೆ, ಅಲ್ಲಿ ಅದನ್ನು ಏನು ಮಾಡಬೇಕು ಅಂತೇಳಿ ಈ ಬಾಟಲ್ ಸಮೇತ ಎಲ್ಲರೂ ಯಾರಿಗಾ ಯಾರಿಗೂ ಕೈ ಸಿಗದೇ ಇರತಕ್ಕಂಥ ಜಾಗಕ್ಕೆ ಅದನ್ನ ಬಿಸಾಕಿ ಮತ್ತು ಅದೇ ಜಾಗದಲ್ಲಿ ಹೊಸ ಇನ್ನೊಂದು ಬಾಟಲಲ್ಲಿ ಉಪ್ಪು ಹಾಕ್ಬಿಟ್ಟು ಅಥವಾ ಅದೇ ಬಾಟಲ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಅದರಲ್ಲಿ ಪುನಃ ಒಂದು ಕೆ ಜಿ ಉಪ್ಪು ಹಾಕಿ ಆ ಜಾಗದಲ್ಲಿ ಇಡ್ಬೋದು. ಇನ್ನೊಂದು ಯಾ ನಾಲ್ಕಲ್ಲಿ ಇಟ್ಟಿರ್ತೀವಿ, ಯಾವುದ್ರಲ್ಲೂ ಏನೂ ಆಗಿರೋದಿಲ್ಲ ಅಂತೇಳಿದ್ರೆ ಆ ಆ ಬಾಟಲ್ಗಳನ್ನು ಆ ನಾಲ್ಕು ಮೂಲೆಯಲ್ಲೇ ಇಟ್ಟರು ಇಡೋದ್ರಿಂದ ಏನಾಗುತ್ತೆ, ಅದು ಹೊರಗಡೆಯಿಂದ ಪಾಸಿಟಿವ್ ಎನರ್ಜೀಸನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಇತ್ತು ಅಂತೇಳಿದರೆ ಅದು ಕಂಡುಹಿಡಿಯುತ್ತೆ. ಯಾವುದೇ ನೆಗೆಟಿವ್ ಎನರ್ಜೀಸ್ ಇಲ್ಲ ಅಂತೇಳಿದರೆ ಮನೆಗೆ ನಾಲ್ಕು ದಿಕ್ಕಿನಿಂದಲೂ ಸಹ ಪಾಸಿಟಿವ್ ಎನರ್ಜೀಸನ್ನು ಈ ಒಂದು ಉಪ್ಪು ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಆ ಮನೆಯಲ್ಲಿ ಮತ್ತಷ್ಟು ಶಾಂತಿ, ಮತ್ತಷ್ಟು ನೆಮ್ಮದಿ, ಮತ್ತಷ್ಟು ಐಶ್ವರ್ಯ, ಮತ್ತಷ್ಟು ಎಲ್ಲ ಒಳ್ಳೆಯ ಏನು ಪಾಸಿಟಿವ್ ವಿಷಯಗಳಿರ್ತವೆ, ಆ ಮನೆಗೆ ಅಟ್ರ್ಯಾಕ್ಟ್ ಆಗೋದಕ್ಕೆ ಪ್ರಾರಂಭ ಆಗ್ತವೆ. ಸೊ ಇದನ್ನು ಮಾಡೋದ್ರಿಂದ ಕೆಟ್ಟದಿದ್ದರೆ ಅದು ಗೊತ್ತಾಗುತ್ತೆ, ಒಳ್ಳೆಯದು ಒಳ್ಳೆಯದು ಸಹ ಅಟ್ರ್ಯಾಕ್ಟ್ ಅಟ್ರ್ಯಾಕ್ಟ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾಲ್ಕು ದಿಕ್ಕಲ್ಲಿ ಆ ಥರ ನೀರಾಯಿತು ಅಂದರೆ ನಾಲ್ಕು ದಿಕ್ಕಲ್ಲಿರ್ತಕ್ಕಂಥ ಉಪ್ಪನ್ನು ಯಾರಿಗೂ ಅಂದರೆ ಯಾರೂ ತುಳಿದಿರ್ತಕ್ಕಂತಹ ಅಥವಾ ಯಾರಿಗೂ ಸು ಏಕಾಂತ ಸ್ಥಳದಲ್ಲಿ ಅದನ್ನು ಹೋಗಿ ಬಿಸಾಕಿ ಆ ನೀರನ್ನು ಅಥವಾ ಆ ಉಪ್ಪನ್ನು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದುಬಿಟ್ಟು ನಾಲ್ಕು ದಿಕ್ಕಲ್ಲಿ ಉಪ್ಪನ್ನು ತುಂಬಿಡೋದ್ರಿಂದ ಎರಡು ರೀತಿಯ ಲಾಭ ಉಂಟು. ಒಂದು, ಆ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜೀಸ್ ಇತ್ತು ಅಂತೇಳಿದ್ರೆ ಅದು ಗೊತ್ತಾಗುತ್ತೆ. ಜೊತೆಯಲ್ಲಿ ಯಾವಾಗೇ ಬಂತು ಅಂತೇಳಿದ್ರು ಅದು ಮುನ್ಸೂಚನೆ ಕೊಡುತ್ತೆ. ಕಾರಣ ಯಾವ ಕಾರ್ನರಲ್ಲಿ ನೀರು ಉಪ್ಪಾಗ್ ಉಪ್ಪಾಗೋದಕ್ಕೆ ಪ್ರಾರಂಭ ಆಗಿದೆ ಅಂದಿರ್ತಾ ಅಲ್ಲಿಂದ ನೆಗೆಟಿವ್ ಎನರ್ಜೀಸ್ ಬರೋದಕ್ಕೆ ಪ್ರಾರಂಭ ಆಗಿದೆ ಅಂತೇಳಿ. ಸೊ ನೀವು ಅದು ಪ್ರಾರಂಭದಲ್ಲಿ ಅದನ್ನ ತಡೆಗಟ್ಟಬೋದು. ಅಥವಾ ಏನೂ ಆಗಿಲ್ಲ ಅಂತೇಳಿದ್ರೆ ಸಮಸ್ಯೆ ಇಲ್ಲ, ಅದು ನಾಲ್ಕು ದಿಕ್ಕಿನಿಂದ ಪಾಸಿಟಿವ್ ಎನರ್ಜೀಸಿಂದ ಮನೆ ಒಳಗೆ ಸೆಳೀತಾ ಇರುತ್ತೆ. ಅಂದರೆ ಸುಖ, ಸಂತೋಷ, ಐಶ್ವರ್ಯ, ಸಮೃದ್ಧಿ ಪ್ರತಿಯೊಂದು ಆ ಮನೆ ಕಡೆ ಅಟ್ ಅಟ್ ಅಟ್ರ್ಯಾಕ್ಟ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಒಂದು ಸಿಂಪಲ್ ಆಗಿರ್ತಕ್ಕಂಥ ಪ್ರಯೋಗ, ಪ್ರತಿಯೊಬ್ಬರು ಇದರಿಂದ ಲಾಭ ತಗೊಳ್ಳಿ, ಪ್ರತಿಯೊಬ್ಬರಿಗೂ ಇದು ಒಳ್ಳೆಯದಾಗುತ್ತೆ ಇದರಿಂದ. ಕಾರಣ ಅದು ಕೆಟ್ಟದನ್ನು ನಿಮಗೆ ಮುನ್ಸೂಚನೆ ಕೊಡುತ್ತೆ, ಒಳ್ಳೆಯದನ್ನು ಅದು ಅಟ್ರ್ಯಾಕ್ಟ್ ಮಾಡ್ತಾನೆ ಇರುತ್ತೆ. ಹಂಗಾಗಿ ಕೇವಲ ತುಂಬ ಕಡಿಮೆ ಖರ್ಚಲ್ಲಿ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಕೆಲಸ. ಸೊ ಅದನ್ನು ಇವತ್ತು ನಿಮಗೆ ಹೇಳಿದ್ದೀನಿ. ಯಾರು ಬೇಕಿದ್ರೂ ಮಾಡ್ಕೋಬೋದು. ತಮ್ಮ ಮನಸ್ಸಲ್ಲಿ ಏನಾದರೂ ಸಂದೇಹಗಳಿದ್ದರೆ ಆ ಸಂದೇಹಗಳನ್ನು ಇದರಲ್ಲಿ ಬಗೆಹರಿಸ್ಕೊಳ್ಬೋದು. ಮನಸ್ಸು ಮನಸ್ಸೊಳಗಡೆ ಏನಾದರೂ ಹುಳ ಹೊಕ್ಕಿದ್ರೆ, ನಮ್ಮ ಮನೆಗೆ ಮಾಟ ಮಂತ್ರ ಆಗಿದೆ, ಅದಾಗಿದೆ, ಇದಾಗಿದೆ, ತಂತ್ರ ಆಗಿದೆ, ಮಂತ್ರ ಆಗಿದೆ, ಅದಾಗಿದೆ, ಅಥವಾ ಭೂತ ಪ್ರೇತಗಳು ಇಂಥವು ಏನಾದರೂ ಆಗಿದೆ ಅಂತೇಳಿದರೆ ಕಂಡುಹಿಡ್ಕೋಬೋದು. ಜೊತೆಯಲ್ಲಿ ಅದೇನೂ ಆಗಿಲ್ಲ ಅಂತೇಳಿದರೆ ನೆಮ್ಮದಿಯಾಗಿರ್ಬೋದು. ಜೊತೆಯಲ್ಲಿ ಈ ನಾಲ್ಕು ಮೂಲೆಯಲ್ಲಿ ಏನು ಉಪ್ಪಿಟ್ಟಿರ್ತಾರೆ, ಆ ಉಪ್ಪು ಆ ಮನೆಗೆ ಮತ್ತಷ್ಟು ಮಗದಷ್ಟು ಪಾಸಿಟಿವ್ ಎನರ್ಜೀಸನ್ನು ಅದು ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಸುಖ, ಸಂತೋಷ, ಆರೋಗ್ಯ, ನೆಮ್ಮದಿ ಎಲ್ಲದನ್ನು ಅದು ಮನೆಗೆ ಅಟ್ರ್ಯಾಕ್ಟ್ ಮಾಡಿ ಕೊಡ್ತಾ ಇರುತ್ತೆ. ನಾಲ್ಕು ದಿಕ್ಕಿಂದ ಆ ಮನೆ ಸುರಕ್ಷಿತವಾಗಿರುತ್ತೆ. ಮುಂದೆ ಏನಾದರೂ ಆ ಥರ ನೆಗೆಟಿವ್ ಎನರ್ಜೀಸ್ ಬರೋದಕ್ಕೆ ಪ್ರಾರಂಭ ಆಯಿತು ಅಂದ ತಕ್ಷಣ ನಾಲ್ಕು ನಾಲ್ಕರಲ್ಲಿ ಯಾವುದೋ ಒಂದು ಅದು ಯಾವ ಕಡೆಯಿಂದ ಬರುತ್ತೋ ಅದು ತಿಳಿಸ್ಬಿಡುತ್ತೆ. So this is one just like alarm system. ಮನೆಯಲ್ಲಿ ಒಂದು ಅಲಾರಾಮ್ ಸಿಸ್ಟಮ್ ಇದ್ದಂಗೆ ಇದು. ತುಂಬ ಕಡಿಮೆ ಖರ್ಚು, ಜಾಸ್ತಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಸರಳವಾಗಿರ್ತಕ್ಕಂಥ ತಂತ್ರ ಪ್ರಯೋಗ ಇದು. ತಂತ್ರ ಮೀನ್ಸ್ ಟೆಕ್ನಿಕ್ ಇದು. ಮಾಡಿಕೊಂಡು ಇದರದ ಲಾಭನ ಪ್ರತಿಯೊಬ್ಬರು ಪಡೀರಿ. ದೇವರೆಲ್ಲರಿಗೂ ಆಯುಷ್, ಆರೋಗ್ಯ, ಸುಖ, ಸಂತೋಷ ನೀಡಲಿ. ನಿಮಗೇನಾದರೂ ಸಂತೋಷ ಸಂದೇಹಗಳಿತ್ತು ಅಂತೇಳಿದ್ರೆ ಈ ವಿಷಯದ ಮೇಲೆ, ಅಥವಾ ಇದನ್ನ ಹೆಂಗೆ ಮಾಡ್ಕೊಳ್ಬೇಕು ಏನು ಅಂತೇಳಿ, ನನ್ನ mobile number seven zero double two zero seven zero two eight seven ಈ ನಂಬರಿಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ಕೇಳಿ ಬಗೆಹರಿಸ್ಕೊಳ್ಬೋದು. ಈ ಒಂದು ನೆಗೆಟಿವ್ ಎನರ್ಜೀಸ್ ವಿಷಯಕ್ಕೆ ವಿಡಿಯೋಗೆ ಸಂಬಂಧಪಟ್ಟಂಗೆ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.